ಖ್ಯಾತ ಪತ್ರಕರ್ತ ಅಂಕಣಗಾರ ವಿಶ್ವೇಶ್ವರ ಭಟ್ ಅವರಿಗೆ ಲಘು ಹೃದಯಘಾತವಾಗಿದೆ. ಬೆಂಗಳೂರಿನ ಅಪೋಲೋ ಆಸ್ಪತ್ರೆಗೆ ಅವರನ್ನು ದಾಖಲಿಸಲಾಗಿದೆ. ಸದ್ಯ ಅವರು ಆರಾಮಾಗಿದ್ದಾರೆ, ಚೇತರಿಸಿಕೊಳ್ತಾ ಇದ್ದಾರೆ ಅಂತ ತಿಳಿದಿದೆ. ವಿಶ್ವೇಶ್ವರ ಭಟ್ ಅವರು ಕನ್ನಡ ಪತ್ರಿಕೋದ್ಯಮದ ಸ್ಟಾರ್ editor, ಅತ್ಯಂತ ದೊಡ್ಡ ಮಟ್ಟಿನ ಅಭಿಮಾನಿ ಬಳಗವನ್ನು ಹೊಂದಿರುವಂತಹ ಒಬ್ಬ ಬರಹಗಾರರು. ಕನ್ನಡದ ಪ್ರತಿಷ್ಠಿತ ದಿನಪತ್ರಿಕೆಗಳಾದ Vijaykarnataka ಹಾಗೆ Kannadaprabha ದ ಸಂಪಾದಕರಾಗಿ ಸೇವೆ ಸಲ್ಲಿಸಿದ್ದಂಥವರು. ಅಷ್ಟೇ ಅಲ್ಲದೆ Suvarna news ಚಾನೆಲ್ನ editor ಕೂಡ ಆಗಿದ್ದರು. ಈಗ ತಮ್ಮದೇ ಆದಂಥ ಒಂದು Vishwavaani ದಿನಪತ್ರಿಕೆಯನ್ನು ನಡೆಸ್ತಾ ಇದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದ ಮುರೂರು ಗ್ರಾಮದವರು ವಿಶ್ವೇಶ್ವರ ಭಟ್ಟರು. ಎಂ ಎಸ್ ಸಿ ಹಾಗೂ ಪತ್ರಿಕೋದ್ಯಮದಲ್ಲಿ ಎಂ ಎ ಪದವಿಯನ್ನು ಪಡೆದಿದ್ದಾರೆ. ಇಂಗ್ಲೆಂಡ್ನಲ್ಲಿ ಪತ್ರಿಕೋದ್ಯಮದಲ್ಲಿ ಉನ್ನತ ವ್ಯಾಸಂಗವನ್ನು ಮಾಡಿದ್ದಾರೆ. ಏಷ್ಯನ್ ಕಾಲೇಜ್ ಆಫ್ journalism ನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೂಡ ಸೇವೆ ಮಾಡಿದರು. ಅನಂತಕುಮಾರ್ ಅವರು ಕೇಂದ್ರ ಪ್ರವಾಸೋದ್ಯಮ ಮತ್ತು ಸಂಸ್ಕೃತಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ವಿಶೇಷ ಕರ್ತವ್ಯ ಅಧಿಕಾರಿಯಾಗಿಯೂ ಕೂಡ ಕೆಲಸ ಮಾಡಿದರು. ಪತ್ರಕರ್ತರಾಗಿ ಸಂಯುಕ್ತ ಕರ್ನಾಟಕದಿಂದ ವೃತ್ತಿ ಜೀವನ ಆರಂಭಿಸಿದ್ದರು. ಆ ನಂತರದಲ್ಲಿ ಒಂದಿಷ್ಟು ಕಾಲ Kannadaprabha ದಲ್ಲಿ ಕೆಲಸ, ಆ ಬಳಿಕ ವಿಜಯ ಕರ್ನಾಟಕದ ಪ್ರಧಾನ ಸಂಪಾದಕರಾಗಿ, ಆ ನಂತರ Kannadaprabha ದ ಸಂಪಾದಕರಾಗಿ, Suvarna news ನ ಪ್ರಧಾನ ಸಂಪಾದಕರಾಗಿ, ಬಳಿಕ Vishwavaani ಗೆ ಹೊಸ ರೂಪ ನೀಡಿ ತಮ್ಮ ಸಾರಥ್ಯದಲ್ಲಿ ಹೊರತರ್ತಾ ಇದ್ದಾರೆ. ಇವರು ತಮ್ಮ ಅಂಕಣಗಳಿಗೆ ಬಹಳ ದೊಡ್ಡ ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ. ಸುಮಾರು ಅರವತ್ತೈದಕ್ಕೂ ಹೆಚ್ಚು ಪುಸ್ತಕಗಳನ್ನು ಕೂಡ ಇವರು ಬರೆದಿದ್ದಾರೆ. ಇವರು ಆದಷ್ಟು ಬೇಗ ಗುಣಮುಖರಾಗಲಿ ಅಂತ ನಾವು ಕೂಡ ಹಾರೈಸೋಣ.